Guys, welcome to my Shiva Vaani wellness centre ಚಾನಲ್ಗೆ. ಸೊ ಇವತ್ತಿನ ದಿನ ನಾವು ರಾಗಿ ಅಂಬಲಿ ಯಾವ ರೀತಿ ಮಾಡೋದನ್ನು ಕಲಿಯೋಣ ಸಿಂಪಲ್ಲಾಗಿ. ಜೊತೆಗೆ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಒಳ್ಳೆ ರೆಸಿಪೀಸ್ ಇರುತ್ತೆ. ಸೊ ತ್ರೀ ಫೋರ್ತ್ ಕಪ್ಪಷ್ಟು ರಾಗಿ ಫ್ಲೋ ಹಿಟ್ಟನ್ನು ತಗೊಳ್ಳೋಣ. ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನು ಬೆರೆಸಿ ಚೆನ್ನಾಗಿ ಅದನ್ನು ಕಲಕ್ತಾ ಹೋಗೋಣ. ಯಾವುದು ಒಂದು ಗಂಟು ಉಳಿಯದ ಹಾಗೆ ಅದನ್ನು ಕಲಿಸ್ತಾ ಹೋಗಬೇಕು. ನೆಕ್ಸ್ಟು ಅದನ್ನೇನು ಮಾಡಬೇಕು, ಸೈಡಲ್ಲಿಟ್ಟು ಅದನ್ನು ಒಂದು ಪ್ಯಾನಲ್ಲಿ ನಾಲ್ಕು ಕಪ್ಪಷ್ಟು ನೀರನ್ನು ತಗೊಂಡು ಅದನ್ನು ತುಂಬ ಬಾಯ್ಲ್ ಆಗಬೇಕು, ಅದಂದರೆ ಕುದಿ ಬರಬೇಕು, ಗುಳ್ಳೆಗಳೆಲ್ಲ ಬರೋ ರೀತಿ ಅದನ್ನು ಏನು ನಾವು ಹಿಟ್ಟು ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಹಿಟ್ಟನ್ನು ಅದಕ್ಕೆ ಸೇರಿಸಿ ತುಂಬ ಚೆನ್ನಾಗಿ ಕಲಿಸ್ತಾ ಹೋಗಬೇಕು. ಕೈ ಬಿಡದೆ ಅದನ್ನು ಕಂಟಿನ್ಯೂಯಸ್ ಆಗಿ ಕಲಿಸ್ತಾ ಹೋದರೆ ಯಾವುದು ಗಂಟು ಆಗೋದಿಲ್ಲ. ಜೊತೆಗೆ ತುಂಬ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ, ಪೇಸ್ಟ್ ಫಾರ್ಮಲ್ಲಿ ಅದು ರೆಡಿ ಆಗ್ತಾ ಹೋಗುತ್ತೆ. ಜೊತೆಗೆ ರುಚಿಗೂ ಕೂಡ ತುಂಬ ಚೆನ್ನಾಗಿ ಟೇಸ್ಟ್ ಕೊಡತ್ತೆ ಕುದ್ ಕುದ್ದ ನಂತರ ಅದು. ಸೊ ಪೇಸ್ಟ್ ಸ್ಟ್ರಕ್ಚರ್ ಬಂದಿರತ್ತೆ, ಆಗ ಅದು ನಮ್ಮ ದೇಹಕ್ಕೂ ತುಂಬ ಒಂದು ಒಳ್ಳೆ ರೆಡಿ ಫುಡ್ ಆಗಿರುತ್ತೆ. ನಂತರ ಅದನ್ನು ತೆಗೆದು ಕು ತಂಪು ಮಾಡೋಕ್ಕಿಟ್ಟು ಅದರಲ್ಲಿ ಅದನ್ನು ಚೆನ್ನಾಗಿ ಓಪನ್ ಮಾಡಿ ನೋಡಿದರೆ ನಿಮಗೆ ಈ ರೀತಿ ಪೇಸ್ಟ್ ಆಗಿರತ್ತೆ ನೋಡಿ. ಈ ರೀತಿ ಈ ಪೇಸ್ಟನ್ನು ಏನು ಮಾಡಬೇಕು, ಒಂದು ತಂಪು ನೀರಲ್ಲಿ ಒಂದು ಏಳರಿಂದ ಎಂಟು ಗಂಟೆ ಒಳವರೆಗೂ ಅದನ್ನು ನೆನೆಸಿಡಬೇಕು. ನೆನೆಸಿಟ್ಟಂಥದ್ದನ್ನು ತೊಗೊಂಡು ನೆಕ್ಸ್ಟ್ ಅದನ್ನೆಲ್ಲ ತುಂಬ ಚೆನ್ನಾಗಿ ಕೈಯಿಂದ ಕಲಿಸ್ತಾ ಹೋಗಬೇಕು. ನಂತರ ಕಡ್ಗೋಲಿಂದ ಅದನ್ನು ಕಡಿಬೇಕು, ಯಾಕಂದರೆ ಹಿಟ್ಟು ಮತ್ತು ನೀರು ಚೆನ್ನಾಗಿ ಮಿಕ್ಸ್ ಆಗಬೇಕಿಲ್ಲಿ. ನಂತರ ಏನು ಮಾಡಬೇಕು, ಅದಕ್ಕೆ ನಾವು ಒಂದು ಕಪ್ಪಷ್ಟು ಮೊಸರನ್ನು ಸೇರಿಸ್ಬೇಕು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಮತ್ತೆ ಕಡಗೋಲಿಂದ ಅದನ್ನು ತುಂಬ ಚೆನ್ನಾಗಿ ಕಲಿಸ್ತಾ ಹೋಗಬೇಕು. ಯಾಕಂತಂದರೆ ಮೊಸರು ಮತ್ತು ಅದೇನು ಅಂಬ್ಲಿ ಹಿಟ್ಟಿರುತ್ತಲ್ಲ ಅದು ತುಂಬ ಚೆನ್ನಾಗಿ ಮಿಕ್ಸ್ ಆದರೆ ಟೇಸ್ಟ್ ತುಂಬ ಚೆನ್ನಾಗಿ ಕೊಡತ್ತೆ ನಮಗೆ ಬಾಯಿಗೆ. ಅದ ನಂತರ ಅದಕ್ಕೆ ನಾವು ಸ್ವಲ್ಪ ಉಳ್ಳಾಗಡ್ಡಿ, ಅದ್ರ ಜೊತೆಗೆ ಮೆಣಸಿನ್ಕಾಯಿ ಸ್ವಲ್ಪ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿ ಕೊತ್ತಂಬರಿ ಕಾಳಿನ ಪುಡಿ ಕೂಡ ಅದಕ್ಕೆ ನಾವು ಮಿಕ್ಸ್ ಮಾಡ್ಬೋದು ಟೇಸ್ಟ್ಗೋಸ್ಕರ. ಅದನ್ನು ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದ ಹಾಗೆ ಅದು ನಿಮಗೆ ಟೇಸ್ಟ್ ಕೊಡತ್ತೆ. ಸೊ ಈ ಬೇಸಿಗೆ ಸೀಸನ್ನಲ್ಲಿ ನಮಗೆ ಅಂಬ್ಲಿ ತುಂಬ ಹೆಲ್ಪ್ ಮಾಡುತ್ತೆ ಬಾಡಿಗೆ. ಆದ್ದರಿಂದ ಇದನ್ನು ನಾವು ಡೈಲಿ ಮಧ್ಯಾಹ್ನದ ಊಟದಲ್ಲಾಗಿರ್ಬೋದು ಅಥವಾ ಸಾಯಂಕಾಲ ಟೈಮ್ದಲ್ಲಿ ಕುಡಿತಾ ಹೋದರೆ ನಮಗೆ ಒಂದು ಹೆಲ್ದಿ ಆಗಿರುವಂತಹ ಒಂದು.